ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಸುಮಾರು ಒಂದು ವಾರಗಳಿಂದ ಅಂಗನವಾಡಿ ಕಾರ್ಯಕರ್ತರ ನಡುವೆ ಒಂದು ಜಗಳ, ಅಂದ್ರೆ ಜಟಾಪಟಿ ಯಾವ ತರ ಆಗ್ತಾ ಇದೆ ಅಂದ್ರೆ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಜೋಳದಪ್ಕ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರಾದ ಶ್ರೀಮತಿ ಆಶಾ ಬೇಗಂ ಅವರು ಪೂಜಾ ಶೀಲ್ ಅವರ ಮೇಲೆ ಸುಳ್ಳು ಆಪಾದನೆ ಮಾಡುತ್ತಿದ್ದಾರೆ. ಅವರ ಮಾಡಿದ ಭ್ರಷ್ಟಾಚಾರವನ್ನು ಮುಚ್ಚಿಡಲು ನಾನು ನಿರಾಕರಿಸಿದ ಕಾರಣ ಅವರು ನನಗೆ ಹಿಂಗೆ ಒಂದು ಅವಮಾನ ಮಾಡುತ್ತಿದ್ದಾರೆ ಎಂಬುದನ್ನು ನಿನ್ನೆ ನಮಗೆ ಪೂಜಾ ಶೀಲ್ ಅಂಗನವಾಡಿ ಕಾರ್ಯಕರ್ತರು ಅವರು ನನಗೆ, ಆಶಾ ಬೇಗಂ ಅವರು ನನಗೆ ಯಾವ ತರ ಒಂದು ವ್ಯಾಮರಿಸಿ ನನ್ನನ್ನು ಒಂದು ರಸ್ತೆಗೆ ಎಳೆಯುತ್ತಿದ್ದಾರೆ ಎಂಬುದನ್ನು ನಾವು ನಿಮಗೆ ಕ್ಲಿಯರ್ ಆಗಿ ಕೊಡ್ತೀವಿ. ಈಗಿನ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪೂಜಾ ಶೀಲ್ ಅವರ ಬಗ್ಗೆ ಜಾಸ್ತಿನೇ ಸುದ್ದಿ ಹರಿದಾಡುತ್ತಿದೆ. ಆದರೆ ನಿಜಾಂಶ ಏನು ಎಂಬುದನ್ನು ಸ್ವಲ್ಪ ಜನರಿಗೆ ಗೊತ್ತಿಲ್ಲ. ಬಟ್ ಅವರು ಆಶಾ ಬೇಗಂ ಅವರು ಕರೆ ಮಾಡಿ ಪೂಜಾ ಶೀಲ್ ಅವರಿಗೆ ಹೇಳಿದ್ದಾದರೂ ಏನು, ಅದು ಪೂರ್ಣ ಮಾಹಿತಿ ನಮ್ಮಲ್ಲಿದೆ, ನೋಡೋಣ ಬನ್ನಿ.
ನಮಸ್ಕಾರ ಸರ್, ನಾನು ಪೂಜಾಶೀಲಾ, ಅಂಗನವಾಡಿ ಕಾರ್ಯಕರ್ತೆ, ಗೋದೆಪುರ್ಗ ಇಂದ ಮಾತಾಡ್ತಾ ಇದ್ದೀನಿ. ನನಗೆ ಆಶೆ ಬೇಗಮ್ ಅಂಬೋರು ಅಲ್ಲಿನ ಜೋಳದಪ್ಪ ಗ್ರಾಮದು ಯಾವ ಥರ ಯಾವಾಗ ಉದ್ಯೋಗ ಬಿಟ್ಟರಂತೂ ನನಗಷ್ಟೊಂದು ನೆನಪಿಲ್ಲ. ಬಟ್ ಅವ್ರ ಊರಿಗೆ ನನಗೆ ಸಂಬಂಧ ಇಲ್ಲ. ಅವ್ರು ಏನೋ ಒಂದು ತಿಳ್ಕೊಂಡಿದ್ದಾರೆ. ನನ್ನ ಹತ್ರ ಫೋನ್ ಹಚ್ಚಿದ್ರೆ ಏನೋ ಇವ್ರ ಹತ್ರ ಮಾಹಿತಿ ಸಿಗುತ್ತೇನೋ ಅಂತ ನನಗೆ ಫೋನ್ ಹಚ್ಚಿದ್ರು. ನಾನು ಫೋನಿನ ಮುಖಾಂತರ ಹೆಂಗೆ ಮಾತಾಡಿದೆ ಅಂದರೆ, ನಂದೊಂದು ಏನೋ ಅಕ್ಕ ತಂಗಿ ಸಂಬಂಧ ರೀತಿಯಿಂದ ಮಾತಾಡಿದೆ ಅವ್ರ ಜೊತೆ. ಹೆಂಗೆ ಮಾತಾಡಿದೆ ಅಂದ್ರೆ, ಅಕ್ಕ, ಈ ಥರ ನನಗೆ ಒಂದು ನಾನು ಅಂಕಿ ಅಂಶದಲ್ಲಿ ನಾನು ತಪ್ಪು ಕೊಟ್ಟೀನಿ ಅಂತ ಹೇಳಿದ್ರು ಸರ್ ನನಗೆ. ಅಂದ್ರೆ ಅಂಕಿಅಂಶ ಯಾವ ತಪ್ಪು ಕೊಟ್ಟಿದ್ದಮ್ಮ ಅಂತ ನಾನು ಕೇಳಿದೆ. ಕೇಳಿದ್ರೆ, ಇಲ್ಲ ಅಕ್ಕ, ಜೋಳದಪ್ಪಗ ಅದು ಹೆಲ್ಪರ್ ಪೋಸ್ಟಿಗೆ ನಾನು ಈ ಕಟಗೇರಿ ಎಂಬುದು SC ಕಟಗೇರಿ ಕೊಡ್ಬೇಕಾ, ST ಕಟಗೇರಿ ಕೊಟ್ಟಿನಿ. ಹಾಗಾಗಿ ಅಕ್ಕ, ಇಲ್ಲೇನೋ ಆ ಜನಗಳು ನನಗೆ ಏನೋ ಮಾಡ್ತಾರನ್ನಂತ ಭಯ ನನ್ನಲ್ಲಿದೆ ಅಂತಂದಳು ಸರ್. ನಿನ್ಗೆ ಯಾಕವ್ವ ಭಯ ಆಗುತ್ತೆ ಅಂತ ನಾನು ಅಂದೆ. ಅಂದ್ರೆ, ಇಲ್ಲ ಅಕ್ಕ, ನಿಮ್ಮ ಜನಗಳು ಭಾಳ ಇದಿರ್ತಾರೆ, ನನ್ನ ತಪ್ಪಾಗಿದೆ ಅಕ್ಕ, ಇದಕ್ಕೆ ಹ್ಯಾಂಗ್ ಮಾಡಿ ಸರಿಪಡಿಸ್ಬೇಕು ಅಂದಳು ಸರ್.
ಮೇಡಮ್, ಇದು ಯಾವಾಗ ಏನ ನೇಮಕಾತಿ ಆಗೋಕ್ಕಿಂತ ಮುಂಚೆ ಹಚ್ಚಿದ್ರ ಫೋನ್, ನೇಮಕಾತಿ ಆದ ನಂತರ ಹಚ್ಚಿದ್ರೆ ನಿಮ್ಗೆ ಕರೆ ಮಾಡಿದ್ರು?
ಎಲ್ಲ ನೇಮಕಾತಿ ಆಗಿನ ಮೇಲೆ ಸರ್. ನೇಮಕಾತಿ ಆಗಿನ ಮೇಲೆ ಅವ್ರು ನನಗೆ ಫೋನ್ ಹಚ್ಚಿದ್ದು. ಅದು 7 ದಿವಸದಲ್ಲಿ ಪರಿಶೀಲನೆ ಇದು ಇರ್ತದೆ ಸರ್. ಏನಂತಂದ್ರ ಯಾರೇ ಅಬ್ಜೆಕ್ಷನ್ ಹಾಕ್ಬೋದು ಸರ್. ಪಂಚಾಯತ್ಗೆ ಅಂಟಿಸಿದ್ರಂತೆ. ಆ ಅಂಟಿಸಿದ ಮೇಲೆ ಆ ಜನಗಳಿಗೆ ಗೊತ್ತಾಗಿದಂತೆ. ಗೊತ್ತಾದ ತಕ್ಷಣ ಆ ಯಮ್ಮ ನನಗೆ ಫೋನ್ ಹಚ್ಚಿದ್ದು. ಆ ಯಮ್ಮ ಫೋನ್ ಹಚ್ಚಿದ್ರೆ, ಅದು ಆ ಜಾತಿದಾಗ ನಾನು ಏನು ಮಾಡೋಕ್ಕಾಗಲ್ಲ, ನನ್ನ ಪೋಸ್ಟೇ ಬೇರೆ, ನಿಮ್ಮ ಊರೇ ಬೇರೆ ಅಮ್ಮ, ಹಾಗಾಗಿ ನನಗೆ ಅದಕ್ಕೆ ಸಂಬಂಧ ಅಲ್ಲ ಅಂದ್ರೆ, ಇಲ್ಲ ಅಕ್ಕ, ಇದಕ್ಕೆ ಹೆಂಗಾರ ಮಾಡಿ ನನಗೆ ಬಚಾವ್ ಮಾಡು ಅಂದಳು. ನನಗೆ ಬಚಾವ್ ಮಾಡಂದ್ರೆ ಅದ್ರಲ್ಲಿ ನಾನೇನು ಬಚಾವ್ ಮಾಡವ ನಿನಗೆ? ನಿಮ್ಮೂರು ಉದ್ಯೋಗ ನಿನಗೆ ಗೊತ್ತು, ನಮ್ಮೂರು ಉದ್ಯೋಗ ನನಗೆ ಗೊತ್ತು. ಈಗ ಅದರಲ್ಲಿ ನಾ SC ಕಟಗೇರಿದಲ್ಲಿ ನನಗೆ ಬರಕ ಬರಲ್ಲ ಅಂತ ಹೇಳಿನಿ ಸರ್ ನಾ. ಆ ಯಮ್ಮ ಅದು ಉದ್ದೇಶ ಇಟ್ಕೊಂಡಿರ್ಲಿಲ್ಲ ಅಕ್ಕ, ನೀನು ಹೆಂಗಾರ ಮಾಡು, ಆ ಹುಡುಗನ ಜೊತೆ ಮಾತಾಡು ಅಂತ.
ಹಲೋ.
ಹಲೋ.
ಮಾತಾಡೋದು.
ಹಲೋ.
ಹಲೋ.
ನಮಸ್ಕಾರ ರೀ ಮೇಡಮ್.
ಹಾ, ನಮಸ್ಕಾರ ಹೇಳ.
ಏನಿಲ್ಲ ಮೇಡಮ್, ಅದೇ ಏನೋ ಏನ್ ಆರಾಮಿದ್ರೆ?
ಹಾ, ಆರಾಮ್ ನೋಡು, ನೀ ಆರಾಮ?
ಹಾ ರೀ.
ಏನದು?
ಏನಿಲ್ಲ, ಸುಮ್ಮನೆ ಮಾತಾಡ ಮೇಡಮ್ ಅವ್ರಿಗೆ ಮಾತಾಡ್ರ.
ಹಿಂಗ ಹೇಳ ಹೇಳ.
ಹಾ.
ಬೋಲ್ ಸರ್, ಹೋಯ್ ಡ್ಯೂಟಿಗೆ ಬಾರ ಅದು SC ST ಹಿಂಗಿದು.
SST ಅಂದ್ರೆ?
ಇಲ್ಲ, SC ಬರೋದಿತ್ತು ಪೋಸ್ಟ್ SC ಬಂದಂತ ಹಾಕಲ್ಲತ್ತ.
ಈಗ ಅದು ಇದು ಇದಕ್ಕೆ ಕೇಳ್ತ್ರಿ, ಅದು ಪೋಸ್ಟ್ SC ಆಗ್ಬೇಕಾಗಿತ್ತು ಕಟ್ಟಿಗೇರಿ.
ಹಾ ಮೇಡಮ್.
ನಿಮ್ದು ವಡ್ಡೂರ್ ಕೊರೇರ್ ನಾವ್ ಹೊಲೇರ್ ಮಾದ್ರ ಕುಂತರು ನಮ್ ಸಂಖ್ಯೆ ಹೆಚ್ಚಿಗದ ಅಲ್ಲಿ ಜೋಳದಪ್ಪಗದಾಗಂತ.
ತಿಳ್ಕೊಮ.
ಹಾ, ಹಲೋ.
ಹಾ ಮೇಡಮ್.
ಹಾ, ಅಲ್ಲೇನಾಗ್ಯದ, ಆಸೆ ಟೀಚರು SC ಕೂಡ ಜಾಗದಾಗ ST ಅಂತ ಆಗ್ಯದ ಅದು.
ಹಾ ರೀ.
ರಿಪೋರ್ಟ್ ಕೊಡೋದ್ರಾಗ. ಈಗ ಅದು ಏನಾಗ್ಯದ, SC Katageri ಬರ್ಬೇಕಾ ST Katageri ಅಂತ ಬಂದ್ ಕುಂತದ ಈಗ ಅದು.
ಹಾ ರೀ.
ಅದಕ್ಕ ನಿಮ್ಮೂರ್ದವ್ರು DD ಸರಿಗೆ ಮತ್ತ ಸರಿಗೆಲ್ಲ ತಲುಪಿಸ್ಯಾರದು. ಜನಸಂಖ್ಯೆ ಸರ್ವೆ ಮಾಡಿದ್ರಿ ಪಂಚಾಯತ್ ಸರ್ವೆ ಸಿಗ್ತಿಲ್ಲ.
ಹಾ ರೀ.
ಆ ಸರ್ವೆ ಪ್ರಕಾರ ಆದ್ರ ಬಿ ನಿಮ್ ಎಷ್ಟಿ ಮಂದಿ ಕಡಿಮೆ ಹರ, ಎಲ್ಲಾ ಊರೆಲ್ಲಾ ಸರ್ವೆ ನಿಮ್ ಕಡಿ ಒಂದ್ ಕಡಿ ಮಾಡಿದ್ರ ನಿಮ್ ಎಷ್ಟಿ ಮಂದಿ ಕಡಿಮೆ ಇದ್ದಿರಲ್ಲಿ.
ಹಾ ರೀ.
ಅದಲ್ಲ ಈಗ SC Katageri ಬರ್ಬೇಕದು ಪೋಸ್ಟ್.
ಹಾ.
ಈಗ ಅದು ST Katageri, ST Katageri ಕೊಡ್ರಿ, ನಾವು ಅದೇ ಹಾಕಿರಲ್ಲ ಅಂತ ಕೇಳತ್ತಾರ ಅವ್ರ ಜನಸಂಖ್ಯೆ ಪಾಪ್ಯುಲೇಷನ್.
ಹಾ.
ನಿಮ್ ಜನಸಂಖ್ಯೆ ಕಮ್ಮಿ ಅದ ಎಷ್ಟಿದಲ್ಲಿ.
ಹಾ ರೀ.
ಜನರಲ್ದಾಗ ಯಾರ್ ಬಿ ಫೈಟ್ ಆಡ್ಬೋದು ನಾವು. SC ದವರು ಫೈಟ್ ಆಡ್ಬೋದು, ST ದವರು ಫೈಟ್ ಆಡ್ಬೋದು ಜನರಲ್ದಾಗ.
ಹೌದು.
SC ಕಟಗೇರಿದಾಗ SC ದರ್ದಾಗ ST ದರ್ ಬರ್ಬಾರ್ದು, ಎಷ್ಟ್ ಮತ್ತ ಎಷ್ಟಿದಾಗ ನಾವ್ SC ದರ್ ಬರ್ಬಾರ್ದು, ಮತ್ತ ನಿಮ್ ಪೋಸ್ಟ್ the ನಾವ್ ಬರ್ಬಾರ್ದು, ನಮ್ ಪೋಸ್ಟ್ the ನೀವು ಬರ್ಬಾರ್ದು.
ಹೌದ್ ಹೌದ್ ಹೌದ್.
ಮತ್ ಜನರಲ್ದವ್ರು ನಮ್ ಪೋಸ್ಟ್ the ಬರ್ಬಾರ್ದು.
ಹಾ.
ಈಗ ಅಲ್ಲೇನಾಗ್ಯದ, ಆಲ್ರೆಡಿ ಈಗ ಪಂಚಾಯತ್ಲಿಂದು ಇದು ಅಲ್ಲೊಬ್ರಿಗೆ ಆಲ್ರೆಡಿ ಸರಿ ಹೇಳ್ಕೊಟ್ರ ಈಗ ಅದು ವಿಷಯ. ಅಂದ್ರ ಈಗ ಅವ್ರ ಏನ್ ಮಾಡ್ತಾರ, ರಿಜಿಸ್ಟರ್ ಚೆಕ್ ಮಾಡಕ್ ಬರ್ತೀವಲ್ಲ ತರ ಸರ್ವೆ ನಮ್ಮ ನಿಮ್ ಜೋಳದಪ್ಪಗ.
ಹಾ.
ಜರ ಅಂದ್ರ ಆಶೆ ಬೇಗಮನ್ ಬಲ್ ಜನಸಂಖ್ಯೆ ಯಾವ್ದ ನೋಡ್ತಾರ ಫಸ್ಟ್ ಬಂದಿ.
ಹಾ.
ಒಂದ್ ವೇಳೆ SC ಇದೆ ಜನಸಂಖ್ಯೆ ಹೆಚ್ಚದ ಅದು ಏನಂತಾರ ಪೋಸ್ಟ್ ರಿಜೆಕ್ಟ್ ಮಾಡ್ತಾರೆ, SC Katageri ಕೊಡ್ತಾರ ಮತ್. ಹಿಂಗದ.
ठीक है.
ಹಿಂಗದ.
ನೀನೇ ಏನ್ರ ಮಾಡಿದ್ರ ಐತಿ ಬೇಕಾದ್ರೆ ಏನ್ರ ಮಾಡಬೇಕು.
ಆ.
ನೀನೇ ಏನ್ರ ಮಾಡಿದ್ರ ಆಯ್ತು ಅಂತೀಯನೋ ನೋಡು. ನಾನು ನಿನ್ ಕಡೆಯಿಂದ ಅನ್ನೋದು ಏನ್ ಮಾಡ್ತೀವಿ?
ಆ. ಅಯ್ಯವ್ವ, ನಾ ಏನ್ ಮಾಡ್ಯವ, ಅದು ಜಾತಿ ಮೇಲೆ ಬಂದ್ರ.
ನನಗೆಲ್ಲ ಇದಂಗೆ ತಕೊಂಡಳು ಸರ್. ಅದು ಎಲ್ಲ ನೇಮಕಾತಿ ಆಗಿದ್ಮೇಲೆ ಸರ್. ಫಸ್ಟೇ ನನ್ನ ಜೊತೆ ಅದು ಅಲ್ಲಿ ಏನಾಗಿದೆ ಏನಿಲ್ಲ, ಯಾವ ಜಾತಿದವ್ರು ಕೊಟ್ಟಿದಾರೆ ಅಂತ ನಂಗೆ ಏನು ಗೊತ್ತಿಲ್ಲ. ವಿಷಯ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲಿಂತ ಹೇಳಂದ್ರೂ ಹೇಳ್ತೀನಿ ಸರ್ ಇದು. ಯಾಕಂದ್ರೆ ಅದು ಅವ್ರ ಊರು ಸಮಕ್ಷ ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ನಮ್ಮೂರ್ ಸಮಸ್ಯೆ ನನಗೆ ಗೊತ್ತಿರುತ್ತೆ, ಅವ್ರ ಊರ ಸಮಸ್ಯೆ ಅವ್ರಿಗೆ ಗೊತ್ತಿರ್ತದೆ. ಹಂಗಾಗಿ ನಾನು ಗೊತ್ತಾಗಿಲ್ಲ ಸರ್. ಆ ಯಮ್ಮ ಆ ಯಪ್ಪನಿಗೆ ತಗೊಂಡು ಮಾತಾಡಿದಳು. ನಾನು ಆ ಯಪ್ಪ ಹಂಗೇನು ಅಕ್ಕ ನಮಸ್ತೆ ಅಂದ್ಬಿಟ್ಟ. ಹಾ, ನಾನು ಹೇಳಪ್ಪ ಅಂತ ನಾನು ಅವ್ನಿಗೆ ಗೊತ್ತಿರ್ಲಿಲ್ಲ ನನಗೆ. ಹೇಳಪ್ಪ ಅಂದೆ. ಅಕ್ಕ ಹಿಂಗೇನೋ ಆಗಿದಂತೆ, ಸ್ವಲ್ಪ ನೋಡ್ಕೊಳ್ಳಿ ಅಂತಂದ. ಏನ್ ನೋಡ್ಕೊಳೋದಪ್ಪ, ಅದ್ರಾಗ ನನಗೇನು ಬರಕ್ ಬರಲ್ಲ, ಅದು SC category ಜಾಸ್ತಿ ಐತಿ ಸಂಖ್ಯೆ, ನಿಮ್ದು ಪರಿಶಿಷ್ಟ ಪಂಗಡದವರು ಅಂಕಿ ಅಂಶ ಕಡಿಮೆ ಐತಂತೆ, ಮಾಹಿತಿ ಇಷ್ಟೇ ಗೊತ್ತು ನನಗೆ, ಅದಕ್ಕೆ ಬಿಟ್ರೆ ಈಗ ಗೊತ್ತು ಏನಿಲ್ಲಪ್ಪ ಅಂತ ನಾನು ಅಂದೆ. ಇಲ್ಲಕ್ಕ ಅದು ಏನಾರ ಮಾಡಕ್ಕ ನೀನೇ ಫೈನಲ್ ಮುಗಿಸ್ಬಿಡಕ್ಕ ಅಂತ ಆಯಮ್ಮ ನನಗೆ ಮಾತಾಡ್ದೋಳು. ಯಾರು ಆಶಾ ಬೇಗಂ. ನಾನೇನ್ ತಿಳ್ಕೊಂಡೆ, ನನ್ನ ಅಕ್ಕ ತಂಗಿಯರು ಏನೋ ನನಗೆ ಕೇಳ್ತಾ ಇದ್ದಾರೆ, ಅಣ್ಣ ತಮ್ಮರು ಏನೋ ನನಗೆ ಕೇಳ್ತಾ ಇದ್ದಾರೆ ಅಂತ ನಾನೇನ್ ತಿಳ್ಕೊಂಡೆ, ಹೋಲ್ ಬಿಡಪ್ಪ, ನಾನು ಒಂದು ಅಧಿಕಾರಿಗಳಿಗೆ ಕೇಳ್ಕೊಂಡು ಹೇಳ್ತೀನಿ, ನಾನು ನಿಂಗೆ ಅಷ್ಟೇನು ಮಾಹಿತಿ ಗೊತ್ತಿಲ್ಲ, ಉದ್ಯೋಗದ ಬಗ್ಗೆ ನಂಗೆ ಗೊತ್ತಿಲ್ಲ, ಒಂದು ಯಾವುದೇ ಅಧಿಕಾರಿ ಕೇಳ್ಕೊಂಡು ನಾನು ಹೇಳ್ತೀನಮ್ಮ ಅಂತ ನಾನು ಇಷ್ಟ ಅಂದಿನಿ ಸರ್. ಅಂದಿಲ್ಲಕ್ಕ ನಂದಿನಿ. ಅದೇ ಆಕೆ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ನನಗೇನೋ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ ಸರ್. ಹೆಂಗ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅದು ಏನೋ ಒಂದು ಮತ್ತೆ ಅದು ಮುಗಿದು ಹೋಗ್ತ ತಕ್ಷಣ ಮತ್ತೆ ಕಾಲ್ ಮಾಡಿದಾಳೆ ಸರ್ ನನಗೆ ಅವಳು. ಆಕಿನ ಉದ್ದೇಶಪೂರ್ವಕವಾಗಿ ನನಗೆ ಕಾಲ್ ಮಾಡಿದಾಳೆ. ಆಕಿ ರಿಕಾರ್ಡಿಂಗ್ ಮಾಡ್ಕೊಲತ್ತಾಳೋ ಇಲ್ಲೋ ನನ್ಗೆ ಗೊತ್ತಾಗಿಲ್ಲ ಸರ್. ಬಟ್ ನನ್ಗೆ ಫೋನ್ ಹಚ್ಚಿದಳು. ನಾನೇನ್ ಮಾಡಿದೆ, ಹಾ ಹೇಳಾಗ ಹೇಳಮ್ಮ, ಯಾಕ ಹೋಗೋನಿಗೆ ಏನೋ ಹಂಗ ಏನೋ ಅಂದಳು. ಅದನ್ನ ತಲೆ ಕೆಡಿಸ್ಕೊಂಡಿಲ್ಲ ಸರ್. ಇಲ್ಲಮ್ಮ ನಿಂಗಾರ ಗೊತ್ತಿಲ್ಲ, ನಾನು ಕೇಳ್ಕೊಂಡು ಹೇಳ್ತೀನಿ ಅಂತ ನಾನು ಅಂದೆ. ಆಯಮ್ಮ ಇಲ್ಲಕ್ಕ ಕೇಳ್ಕೊಂಡಿಯಾ ನೀನ್ ಸರಿಗೆ ಕೇಳ್ಕೊಂಡಿಯಾ ಏನಂದ್ರು, ನಾನು ಯಾರಿನ ಕೇಳ್ಕೊತೀನಿ ಅಂತ ಹೇಳಿನಿ ಸರ್. ಯಾ ಅಧಿಕಾರಿಗಳಿಗೆ ನಾನು ಫೋನ್ ಹಚ್ಚಿಲ್ಲ.
ನೀವು ಏನಾದರೂ ನಿಜವಾಗ್ಲೂ ಅವ್ರ ಹತ್ರ ಆಶಾ ಬೇಗಂ ಹತ್ರ ದುಡ್ಡು ಕೇಳಿದ್ರಾ? ದುಡ್ಡಿನ ಪ್ರಸ್ತಾಪನೆ ಏನಾದರೂ ಇಟ್ಟಿದ್ದೀರಾ?
ಇಲ್ಲ ಇಲ್ಲ ಸರ್, ನಾನು ಯಾವುದೇ ಕಾರಣಕ್ಕೂ ದುಡ್ಡು ಕೇಳಿಲ್ಲ. ನಾನು ಅದು ಏನೋ ಈಕಿ ಈ ತರ ಅಂದಳಂದ್ರೆ ನಾನು ಅದು ಏನೋ ದುಡ್ಡಿನ ವಿಷಯದ ಹಿಂಗೆ ಅಂದೆ ಅಷ್ಟೇ. ನಾನು ಯಾವ ಅಧಿಕಾರಿಗಳು ದುಡ್ಡು ಕೇಳಂದಿಲ್ಲ, ನಾನು ಕೇಳಿಲ್ಲ. ಆಕಿಗೆ ನನಗೆ ಸಂಬಂಧ ಇಲ್ಲ. ಮತ್ತೆ ಇದಕ್ಕಿಂತ ಮುಂಚೆ ಆಕಿ ಯಾವಾಗ್ಲೂ ನನಗೆ ಒಂದ್ಸರಿನೂ ಫೋನ್ ಹಚ್ಚಿಲ್ಲ. ಅದು ಇತ್ತೀಚೆಗೆ ಫೋನ್ ಹಚ್ಚಿಂದು ಆಕಿ ಏನೋ ಬಚಾವಾಗ ಸಲುವಾಗಿ ಇವತ್ತು ನನ್ನ ಹೆಸರಿಗೆ ಕಳಂಕ ತರ್ತಾ ಇದ್ದಾಳೆ. ಮತ್ತೆ ಸರ್ ಇದು ಒಂದು ಸತ್ಯವಾಗ್ಲೂ ಹೇಳ್ಬೇಕಾದ್ರೆ ನಂದು ಪ್ರತಿ ಒಂದು ಫೋಟೋ ಸೆಲ್ಫಿಗಳು, ಪ್ರತಿ ಒಂದು ನನ್ನ ಫ್ಯಾಮಿಲಿದಾಗಿನ ಫೋಟೋ ಎಲ್ಲಿಂದ ತೆಗ್ದಾರೋ ಎಲ್ಲಿಂದ ಆಡಿಯೋ ಇದು ಮಾಡಿದಾರೋ ಮಾಡೋದ್ರಲ್ಲಿ ಮೀಡಿಯಾದ ಹಾಕಿ ನನ್ನ ಹೆಸರಿಗೆ ಕಳಂಕ ತಂದಿದ್ದಾರೆ. ನನ್ನ ಹೆಸರಿಗೆ ಕಳಂಕ ತಂದಿರೋ ನಾನು ಬಿಡೋದಿಲ್ಲ. ಸತ್ಯ ಯಾವುದು ಸುಳ್ಳು ಯಾವುದು ತನಿಖೆ ಮಾಡಿ, ಯಾವುದು ತನಿಖೆ ಮಾಡಿ ಮೇಲೆ ನನಗೆ ಏನ್ ಬೇಕಾದ್ರೂ ಅವ್ರು ಶಿಕ್ಷೆ ಕೊಟ್ಟರು ನಾನು ತಗೊಳಕ್ಕೆ ಸಿದ್ಧ. ನಾನ್ ದುಡ್ಡು ತಗೊಂಡಿಲ್ಲ, ತಗೊಂಡಿಲ್ಲ, ತಗೊಂಡಿಲ್ಲ. ಆ ಯಮ್ಮ ತಗೊಂಡಿದ್ದಾಳೋ ಬಿಟ್ಟಿದ್ದಾಳೋ ಆಕಿಗೆ ಗೊತ್ತು. ಯಾಕಂದ್ರೆ ಅವ್ರದ್ದು ಸಂಖ್ಯೆ ಅಂಕೆಗಳು ಅವ್ರಿಗೆ ಗೊತ್ತು, ನನ್ಗೆ ಗೊತ್ತಿಲ್ಲ. ಅಲ್ಲಿ 3 ಕೇಂದ್ರ ಇದೆ ಸರ್, ಹೌದಾ? ಅವ್ರಿಗೆ ಗೊತ್ತಿರುತ್ತೆ, ನನ್ಗೆ ಗೊತ್ತಿರುತ್ತಾ? ನಾನು ಒಂದು ಅಂಕೆಶದಕ್ಕೆ ಅದಕ್ಕೆ ಸರ್ ಜಾತಿದೋ ಅವ್ರದ್ದು ಧರ್ಮದೋ ಅದು ನನಗೆ ಗೊತ್ತಿಲ್ಲ ಸರ್. ನನ್ನ ಜಾತಿ ನನ್ನ ಧರ್ಮ, ನಾನು ಒಂದು SC ಕಟಗೇರಿದಕ್ಕಿದ್ದ, ನಾನು SC category ಅಲ್ಲಿ ಹೆಚ್ಚಿದೆಯೋ ಕಡಿಮೆ ಇದೆಯೋ ನನಗೆ ಗೊತ್ತಿಲ್ಲ ಸರ್. ಆ ಯಮ್ಮನೇ ಈ ತರ ಆಗಿದೆ ಅಕ್ಕ, SC category ಜಾಸ್ತಿ ಇದೆ ಎಷ್ಟು ಕಡಿಮೆ ಇದೆ ಅಂತ ಹೇಳ್ದವಳು ಅವಳೆ. ಅಕ್ಕ ಅಂಕೆ ಅಂಶ ತಪ್ಪು ಕೊಟ್ಟಿನಿ ಅಂದವಳು ಅವಳೆ. ಮತ್ತೆ ಅಕ್ಕ ಅಧಿಕಾರಿಗಳಿಗೆ ಕೇಳಂದವಳು ಅವಳೆ. ನಾನು ಅಧಿಕಾರಿಗೆ ಕೇಳಂದ್ರು ನಾನು ಸುಮ್ಮನೆ ಹ್ಞೂ ಅವ ಕೇಳ್ತೀನಿ, ಕೇಳಿ ನಿನಗೆ ಹೇಳ್ತೀನಿ ಅಂದೇನಿ. ಅದ್ರ ಬಟ್ ನಾನು ಆ ಮೂಮೆಂಟ್ದಾಗ ಯಾರು ಅಧಿಕಾರಿಗಳು ಫೋನ್ ಹಚ್ಚಿಲ್ಲ. ಆಗೋತ್ತೀನಿ ನನ್ನ ಕಾಲ್ ಹಿಸ್ಟ್ರಿ ತೆಗಿಬೇಕು, ಅದ್ರಾಗಿದ್ರೆ ನೀವೇನ್ ಪನಿಷ್ಮೆಂಟ್ ಕೊಟ್ಟರು ನಾನು ತಗೊಳಕ್ಕೆ ಸಿದ್ಧ.